ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟಿ ದೀಪಿಕಾ ದಾಸ್ ಸಿಕ್ಕಾಪಟ್ಟೆ ಬೋಲ್ಡ್, ಸಿಕ್ಕಾಪಟ್ಟೆ ಹಾಟ್. ಕನ್ನಡ ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಮಾಡಬೇಕು ಅಂತ ಬಂದಿದ್ದ ನಟಿ ದೀಪಿಕಾಗೆ ಆ ಮಟ್ಟಿಗಿನ ಖ್ಯಾತಿ ಗಳಿಸೋದಕ್ಕೆ ಆಗದೇ ಇದ್ರು ಒಂದು ಲೆವೆಲ್ಗಾದ್ರೂ ಹೆಸರು ಮಾಡಿದ್ದಾರೆ. ಟಾಪ್ ಹೀರೋಯಿನಿ ಆಗದೇ ಇದ್ರೂ ಕಿರುತೆರೆ ಪಾಲಿಗೆ ಟಾಪ್ ಹೀರೋಯಿನ್ ಆಗಿದ್ದಂತೂ ನಿಜ. ಮದುವೆಯಾಗಿ ಮೇಲಿಂದ ಮೇಲೆ ವಿದೇಶ ಪ್ರವಾಸ ಮಾಡ್ತಿರೋ ನಟಿ ದೀಪಿಕಾ ದಾಸ್ಗೆ ಹೊಸ ಗಂಡಾಂತರ ಎದುರಾಗಿದೆ. ದೀಪಿಕಾ ದಾಸ್ ತಾಯಿಗೆ ಕಿರಾತಕನ ಕಾಟ ಶುರುವಾಗಿದ್ದು, ನಾನ್ ಕೇಳಿದಷ್ಟು ಹಣ ಕೊಡಿ, ಇಲ್ಲ ನಿಮ್ಮ ಅಳಿಯನ ಬಂಡವಾಳ ಬಯಲ್ ಮಾಡ್ತೀನಿ, ನಾನೇ ನಿಮ್ಮ ಹೆಸರು ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೋತೀನಿ ಅಂತ ಬೆದರಿಕೆ ಹಾಕಿದ್ದಾನಂತೆ. ಹಾಗಾದ್ರೆ ನಟಿ ದೀಪಿಕಾ ತಾಯಿ ಹಿಂದೆ ಬಿದ್ದಿರೋ ಆ ಕಿರಾತಕ ಯಾರು, ಆತನ ಹಿನ್ನೆಲೆ ಏನು, ಅಷ್ಟಕ್ಕೂ ಹಣ ಕೊಡಿ ಅಂತ ಕೇಳ್ತಿರೋದಾದ್ರೂ ಯಾಕೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ದೀಪಿಕಾ ದಾಸ್ ಕನ್ನಡ ಕಿರುತೆರೆಯಲ್ಲಿ ಚಿರಪರಿಚಿತ. ಮಾಡಿದ್ದು ನಾಲ್ಕೈದು ಸೀರಿಯಲ್ ಆದರೂ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದವರು ಇವರು. ಅದರಲ್ಲೂ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದ ನಾಗಿಣಿ ಸೀರಿಯಲ್ ದೀಪಿಕಾ ಪಾಲಿಗೆ ದೊಡ್ಡ ತಿರುವು ತಂದ್ಕೊಡ್ತು. ಸ್ಟಾರ್ ಹೀರೋಯಿನ್ಗೆ ಸಿಗದಿದ್ದಂಥ ಹೆಸರನ್ನ ಇದೊಂದು ಸೀರಿಯಲ್ ತಂದ್ಕೊಡ್ತು. ಕೇವಲ ಧಾರಾವಾಹಿ ಸಕ್ಸಸ್ ಆಗೋದು ಮಾತ್ರ ಅಲ್ಲ, ದೀಪಿಕಾ ಕರಿಯರ್ನಲ್ಲೂ ಒಂದೊಳ್ಳೆ ಇಮೇಜ್ ಬಿಲ್ಡಪ್ ಆಯ್ತು. ದೀಪಿಕಾ ದಾಸ್ ಸಿನಿಮಾ ನಟಿ ಆಗಬೇಕು ಅಂತ ಕನಸು ಕಂಡವರಲ್ಲ. ಈ ಬಣ್ಣದ ಬದುಕಿನ ಮೇಲೆ ಅಷ್ಟೊಂದು ಒಲವೂ ಇರಲಿಲ್ಲ. ಆದ್ರೆ ಬದುಕಿನ ಅನಿವಾರ್ಯತೆಗೆ ಬಿದ್ದು ಈ ಬಣ್ಣದ ಬದುಕನ್ನ ಆಯ್ಕೆ ಮಾಡಿಕೊಂಡವರು. ತಂದೆಯನ್ನ ಕಳ್ಕೊಂಡು ನಿಂತಿದ್ದಾಗ ದೀಪಿಕಾಗೆ ಇದ್ದೊಬ್ಬ ಅಣ್ಣನೂ ದೂರ ಆಗಿದ್ದ. ಮದುವೆಯಾಗಿ ಒಂದ್ ವರ್ಷವೂ ಆಗಿರ್ಲಿಲ್ಲ. ಅಷ್ಟರಲ್ಲೇ ಹೆಂಡತಿಯನ್ನ ಕರ್ಕೊಂಡು ತಾಯಿ ತಂಗಿಯಿಂದ ದೂರವಾಗಿದ್ರು. ಹೀಗಾಗಿ ಬಾಳ ಪಯಣ ಸಾಗಿಸೋದಕ್ಕೆ ದುಡಿಮೆ ಅನ್ನೋದು ಅನಿವಾರ್ಯವಾಗಿತ್ತು. ಆಗ ಮುಂದೆ ಏನ್ ಮಾಡೋದು ಅನ್ನೋ ಚಿಂತೆಯಲ್ಲಿದ್ದಾಗ ಸಿಕ್ಕಿದ್ದೆ ಬಣ್ಣದ ಬದುಕಿನ ದಾರಿ. ಅದರಲ್ಲೂ ದೀಪಿಕಾ ದಾಸ್ ತಾಯಿಗೆ ಮಗಳು ನಟಿಯಾಗಬೇಕು ಅನ್ನೋ ದೊಡ್ಡ ಕನಸಿತ್ತು. ಹೀಗಾಗಿ ಕಿರುತೆರೆ ಲೋಕಕ್ಕೆ ಕಾಲಿಟ್ರು. ಸಿನಿಮಾದಲ್ಲಿ ಹೀರೋಯಿನ್ ಆಗಬೇಕು ಅಂದ್ಕೊಂಡವರು ಸೀರಿಯಲ್ಲಲ್ಲೇ ಹೆಚ್ಚು ಫೇಮಸ್ ಆದ್ರು. ಹಾಗೆ ನೋಡಿದ್ರೆ ಧಾರಾವಾಹಿಯಲ್ಲಿ ಸಿಕ್ಕಂತ ಸಕ್ಸಸ್ ಸಿನಿಮಾದಲ್ಲಿ ಸಿಗಲೇ ಇಲ್ಲ. ಎರಡ್ಮೂರು ಸಿನಿಮಾ ಮಾಡಿದ್ರೂ ಹೇಳ ಹೆಸರಿಲ್ಲದಂತೆ ಹೋದ್ರು. ಆತ್ಮೀಯರೇ, ನಟಿ ದೀಪಿಕಾ ದಾಸ್ ಈಗ ತಮ್ಮದೇ ಆದ ಪ್ರಪಂಚ ಕಟ್ಕೊಂಡಿದ್ದಾರೆ. ದುಬೈ ಹುಡುಗ ಕೋಟಿ ಕೋಟಿ ಸರದಾರ, ಇಂತಹದ್ದಿಲ್ಲ ಅನ್ನೋ ಮಾತಿಲ್ಲ. ವರ್ಷದಲ್ಲಿ ಬಹುತೇಕ ದಿನ ಫಾರಿನ್ ಟ್ರಿಪ್ ಮಾಡೋದ್ರಲ್ಲಿ ಕಾಲ ಕಳೀತಾರೆ. ಬೆಂಗಳೂರಲ್ಲಿ ಇದ್ದಿದ್ದಕ್ಕಿಂತ ವಿದೇಶದಲ್ಲಿ ಇದ್ದಿದ್ದೇ ಹೆಚ್ಚು. ದುಬೈನಲ್ಲಿ ಎರಡ್ಮೂರು ಕಂಪನಿ ಇಟ್ಕೊಂಡಿರೋ ದೀಪಿಕಾ ಗಂಡ ಸಿಕ್ಕಾಪಟ್ಟೆ ಶ್ರೀಮಂತ. ಹೀಗಾಗಿ ದೀಪಿಕಾ ಬದುಕು ಜಿಂಗಾಲಾಲ ಅನ್ನುವಂತಾಗಿದೆ. ಹೇಗೋ ತಮ್ಮ ಹೊಟ್ಟೆಪಾಡಿಗೆ ತಾವು ಆರಾಮಾಗಿರೋ ಹೊತ್ತಲ್ಲೇ ಕಿರಾತಕನೊಬ್ಬನ ಕಾಟ ಶುರುವಾಗಿದೆ. ಅದು ಸಹ ದೀಪಿಕಾ ದಾಸ್ ತಾಯಿಗೆ ಮೇಲಿಂದ ಮೇಲೆ ಫೋನ್ ಮಾಡಿ ಕಾಟ ಕೊಡ್ತಿದ್ದಾನಂತೆ. ಎರಡು ತಿಂಗಳ ಹಿಂದೆ ದೀಪಿಕಾ ದಾಸ್ ಹಾಗೂ ಅವರ ಪತಿ ಇಂಗ್ಲೆಂಡ್ ಪ್ರವಾಸಕ್ಕೆ ಹೋಗಿದ್ರು. ಆಗ ದೀಪಿಕಾ ದಾಸ್ ತಾಯಿಯೊಬ್ರೆ ಅಪಾರ್ಟ್ಮೆಂಟ್ನಲ್ಲಿದ್ರು. ಈ ವೇಳೆ ಅಪರಿಚಿತ ನಂಬರ್ನಿಂದ ಕರೆ ಬರುತ್ತೆ. ನೀವ್ಯಾಕೆ ಇಷ್ಟು ಬೇಗ ದೀಪಿಕಾ ದಾಸ್ಗೆ ಮದುವೆ ಮಾಡಿದ್ರಿ, ನಿಮ್ಮ ಅಳಿಯ ಸರಿಯಿಲ್ಲ, ಅಕ್ರಮ ಚಟುವಟಿಕೆ ನಡೆಸಿ ಜನರಿಗೆ ಮೋಸ ಮಾಡಿದ್ದಾರೆ. ರಿಯಲ್ ಎಸ್ಟೇಟ್ನಲ್ಲಿ ತುಂಬಾ ಜನರಿಗೆ ಮೋಸ ಮಾಡಿದ್ದಾನೆ. ಅವನಿಗೆ ಯಾಕೆ ನಿಮ್ಮ ಮಗಳನ್ನ ಕೊಟ್ರಿ ಅಂತ ಇಲ್ಲ ಸಲ್ಲದನ್ನ ಹೇಳೋದಕ್ಕೆ ಶುರು ಮಾಡಿದ್ದಾನೆ. ಆಗ ದೀಪಿಕಾ ತಾಯಿ ಪದ್ಮಲತಾ ಹೇಳಿದ್ದು ಒಂದೇ ಮಾತು, ನಿಮಗೆ ಹಾಗೇನಾದ್ರೂ ಮೋಸ ಮಾಡಿದ್ದು ಗೊತ್ತಿದ್ರೆ ಕಾನೂನಾತ್ಮಕವಾಗಿ ದೂರ್ ಕೊಡಿ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ರಂತೆ. ಆತ್ಮೀಯರೇ, ಕಿರಾತಕನ ಕಾಟ ಇಲ್ಲಿಗೆ ನಿಲ್ಲಲ್ಲ. ಮಗಳಿಗೂ ಕಾಲ್ ಮಾಡಿದ್ದಾನೆ. ನೀನ್ ಯಾಕೆ ಇವರನ್ನ ಮದುವೆಯಾದೆ, ನಿನ್ ಗಂಡ ಸರಿಯಿಲ್ಲ, ಜನರಿಗೆ ಮೋಸ ಮಾಡಿದ್ದಾನೆ ಅಂತ ಚೀರಾಡೋದಕ್ಕೆ ಶುರು ಮಾಡಿದ್ದಾನೆ. ಅಷ್ಟೇ ಅಲ್ಲ, ನಿನ್ ಗಂಡ ಯಾವುದೂ ತಪ್ಪು ಮಾಡೇ ಇಲ್ಲ ಅನ್ನೋದಾದ್ರೆ ಪುನೀತ್ ಸಮಾಧಿ ಮುಂದೆ ಬಂದು ಪ್ರಮಾಣ ಮಾಡಿ ಅಂದಿದ್ನಂತೆ. ಆಗ ನಮ್ಮ ವಿಷಯದಲ್ಲಿ ಪುನೀತ್ ಸರ್ ಹೆಸರು ತರಬೇಡಿ ಅಂತ ದೀಪಿಕಾ ಹೇಳಿದ್ರು. ಅಷ್ಟೇ ಅಲ್ಲ, ಅವರ ತಾಯಿ ಹೇಳಿದಂತೆಯೇ ನಿಮಗೆ ಏನೇ ವಿಷಯ ಗೊತ್ತಿದ್ರೂ ಕಂಪ್ಲೇಂಟ್ ಕೊಡಿ ಅಂದಿದ್ರಂತೆ. ಇಷ್ಟಾದ್ರೂ ಕೂಡ ಆತನ ಕಾಟ ನಿಂತಿಲ್ಲ. ಪದೇ ಪದೇ ದೀಪಿಕಾ ತಾಯಿಗೆ ಫೋನ್ ಮಾಡ್ತಿರೋ ಕಿರಾತಕ, ನಾನ್ ಕೇಳಿದ್ದಷ್ಟು ಹಣ ಕೊಡಿ, ಇಲ್ಲದಿದ್ರೆ ನಿಮ್ಮ ಮಗಳ ಹೆಸರಿಗೆ ಧಕ್ಕೆ ತರ್ತೀನಿ, ಮೀಡಿಯಾ ಮುಂದೆ ಹೋಗಿ ನಿಮ್ಮ ಅಳಿಯನ ಬಂಡವಾಳ ಬಯಲ್ ಮಾಡ್ತೀನಿ, ಅಷ್ಟೇ ಅಲ್ಲ ನಿಮ್ಮ ಹೆಸರು ಬರೆದಿಟ್ಟು ನಾನು ಆತ್ಮಹತ್ಯೆ ಮಾಡ್ಕೋತೀನಿ ಅಂತ ಬೆದರಿಕೆ ಹಾಕಿದ್ದಾನಂತೆ. ಪ್ರತಿದಿನವೂ ಇದೇ ರೀತಿ ಕಾಲ್ ಮಾಡಿ ಟಾರ್ಚರ್ ಮಾಡ್ತಿರೋದ್ರಿಂದ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಸದ್ಯ ಕೇಸ್ ದಾಖಲಿಸಿಕೊಂಡಿರೋ ಪೊಲೀಸರು ಅಪರಿಚಿತನ ಪತ್ತೆಗಿಳಿದಿದ್ದಾರೆ. ಆತನ ಹಿನ್ನೆಲೆ ಏನು? ದೀಪಿಕಾ ಗಂಡನ ಬಗ್ಗೆ ನಿಜಕ್ಕೂ ಏನಾದ್ರೂ ವಿಷಯ ಗೊತ್ತಿದ್ಯಾ ಅಥವಾ ಹಣ ಕೀಳೋದಕ್ಕಾಗಿ ಈ ತರ ನಾಟಕ ಮಾಡ್ತಿದಾನ ಅನ್ನೋದು ತನಿಖೆ ಬಳಿಕ ಗೊತ್ತಾಗಬೇಕಿದೆ. ಆತ್ಮೀಯರೇ, ದೀಪಿಕಾ ದಾಸ್ ಬಗ್ಗೆ ನಿಮಗೇನನ್ಸುತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.